ಕೋಲಾರದ ಸ್ವಗ್ರಾಮದಲ್ಲಿ ಬಿ ಚನ್ನಕೃಷ್ಣಪ್ಪರವರ ಹನ್ನೊಂದನೇ ದಿನದ ಕಾರ್ಯದಲ್ಲಿ ಭಾಗವಹಿಸಿ ಅವರ ಬಗ್ಗೆ ನುಡಿ ನಮನಗಳನ್ನು ಮಾತನಾಡಿದಂತಹ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು, ಸಮತ ಸೈನಿಕ ದಳ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು, All India Dalit Action Committee ಅಧ್ಯಕ್ಷರಾದ ಚೀನಾ ರಾಮುರವರು, ಬಹುಜನ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ಆರ್ ಎಂ ಎನ್ ರಮೇಶ್ ರವರು ಹಾಗೂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಒಯ್ಯುತ್ತ ತೋಟದಿಂದ ನೀವು ತಂದ ರಥ ಸಾಗುತ್ತಿಹು ಮುಂದೊಯ್ಯುತ್ತ, ಒಡೆದ ಜಾತಿಗಳ ಒಂದು ಮಾಡುತ್ತ ದೇಶ ಆಳುವೆವು ನಗು ನಗುತ್ತ, ಒಡೆದ ಜಾತಿಗಳ ಒಂದು ಮಾಡುತ್ತ.
ತೀವ್ರ ಒಂದು ಆಘಾತ ಆಗಿದ್ದು ಅಂದ್ರೆ, ಒಬ್ಬ ಹಿರಿಯ ಹೋರಾಟಗಾರ, ಸ್ನೇಹಿತ, ಗೆಳೆಯ, ಸಹೋದರ ಚನ್ನಕೃಷ್ಣರವರು ಆಕಸ್ಮಿಕ ಅಗಲಿಕೆಯಿಂದ ತುಂಬಾ ನೋವಾಗಿದೆ. ಅವರು ತೀರೋದಾಗ ವಿಷಯಗಳೇ ಗೊತ್ತಾಗಿಲ್ಲ. ಆದರೂ ಈಗ ಇವತ್ತು ನಾವು ಈ ಸಂದರ್ಭದಲ್ಲಿ ಬಂದು ಅವರಿಗೆ ನಮನಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇಂಥ ಹೋರಾಟಗಾರರು ನೂರು ಕಾಲ ಇರಬೇಕಾಗಿತ್ತು. ಈ ಹೋರಾಟಗಾರ ಆಕಸ್ಮಿಕ ಅಗಲಿಕೆಯಿಂದ ತುಂಬಲಾರದ ನಷ್ಟ ಆಗಿದೆ ನಮಗೆ. ಈ ಸಮುದಾಯದಲ್ಲಿ ಒಂದು ಚೇತನ ಆಗಿದ್ದರು. ಎಲ್ಲರನ್ನೂ ಕೂಡ ಅತ್ಯಂತ ವಿಶ್ವಾಸದಿಂದ, ಪ್ರೀತಿಯಿಂದ, ಅಪ್ಪಿಗೆಯಿಂದ ನಡ್ಕತ್ತಾ ಇದ್ರು. ಮತ್ತೆ ಸಾಮಾನ್ಯ ಜನರು ಬಂದ್ರು ಕೂಡ ಅವ್ರ ಜೊತೆನಲ್ಲಿ ಬೆರೆತು ಅವ್ರ ಕಷ್ಟ ಸುಖಗಳನ್ನ ಕೇಳಿ ಆ ಕಷ್ಟ ಸುಖಗಳನ್ನ ಬಗೆಹರಿಸೋದಕ್ಕೆ ಅವರೇ ಖುದ್ದಾಗಿ ಹೋಗಿ ಆ ಕಷ್ಟಗಳನ್ನ ಬಗೆಹರಿಸುವಂತದ್ದನ್ನ ಕಣ್ಣಾರೆ ಕಂಡಿದ್ದೀವಿ. ಅದು ಇಷ್ಟು ದೂರದ ಊರುಗಳಿಂದ ಬಂದು ಒಂದು ಪ್ರತಿಮೆ, ದೊಡ್ಡ ಪ್ರತಿಭೆ, ಬಂಡೆ ಮೇಲೆ ಚಿಗುರೋಡದಂತಹ ಅತ್ಯಂತ ಮುತ್ಸದ್ದಿ ಹಿರಿಯ ಹೋರಾಟಗಾರರು ಚನ್ನಕೃಷ್ಣಪ್ಪನವರು. ಈಗ ಅನೇಕ ಹಿರಿಯರನ್ನು ನಾವು ಕಳ್ಕೊಂಡಿದ್ದೀವಿ. ಬಿ ಕೃಷ್ಣಪ್ಪ ಅವರು ಅಗಲಿದ್ದಾರೆ, ಚಂದ್ರಪ್ರಸಾದ್ ತ್ಯಾಗಿನವರು, ಈ ಭಾಗದಲ್ಲಿ ಚಿಂತಾಮಣಿ ಶಿವಣ್ಣವರು, ಸಿದ್ಲಿಂಗಯ್ಯನವರು, ಇನ್ನು ಅನೇಕರನ್ನ ಕಳ್ಕೊಂಡಿದ್ದೇವೆ. ಈಗ ಚನ್ನಕೃಷ್ಣಪ್ಪನವರು ಕೂಡ ಕಳ್ಕೊಂಡಿದ್ದೇವೆ. ನನಗೆ ನೋವಾಗದೇನು ಅಂದ್ರೆ, ಇನ್ನ ಕೆಲವರು ಹಿರಿಯರು ಮಾತ್ರ ಹೋರಾಟಗಾರರಿದ್ದಾರೆ. ಬಹುಶಃ ಮೊದಲನೇ ಸಾಲಿನ ಹಿರಿಯರು ಇನ್ನು ಕೆಲವರು ಅಗಲಿದ್ರೆ ಈ ರಾಜ್ಯದಲ್ಲಿ ಒಂದು ದೊಡ್ಡ ಚಳವಳಿ ಹಿನ್ನಡೆ ಆಗ್ಬಿಡ್ತದೇನೋ ಅನ್ನೋ ಆಘಾತ ನನಗೆ ಕಾಡ್ತಾ ಇದೆ. ಆದ್ದರಿಂದ ಹಿರಿಯ ಹೋರಾಟಗಾರರು, ಮೊದಲನೇ ಸಾಲಿನ ಹೋರಾಟಗಾರರು ಮತ್ತೆ ಎರಡನೇ ಸಾಲಿನ ಹೋರಾಟಗಾರರು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ತಮ್ಮ ಹೆಜ್ಜೆ ಗುರುತುಗಳನ್ನ ಮೂಡಿಸ್ಬೇಕಾಗಿದೆ.
ಮುಂದಿನ ಪೀಳಿಗೆಗೆ ಒಳ್ಳೆ ದಾರಿ ದೀಪವಾಗಬೇಕಾಗಿದೆ.
ಮೂವತ್ತು ವರ್ಷ ಟರ್ಮು ಅದಕ್ಕೆ ಹೈಕೋರ್ಟ್ ಖಾಲಿ ಮಾಡಿ ಅಂತ ಆರ್ಡರ್ ಕೊಟ್ಟವ್ರೆ. ಅವ್ನು ಸೆಕೆಂಡ್ ಬೆಂಚ್ಗೆ ಹೋಗಿದ್ದಾನೆ, ಅಲ್ಲಿ ಡೀಲಿಂಗ್ ನಡೆಸ್ತಾವ್ ನೀವು.
ಆದ್ರೆ ಅದಾಗೋದು ಬಿಟ್ಟು ರಾಜ್ಯದಲ್ಲಿ ಇವತ್ತಿನ ದಿನ ಏನಾಗಿದೆ ಅಂದ್ರೆ ಪ್ರಸ್ತುತ ಸಂದರ್ಭದಲ್ಲಿ
ನಾವು ಮಾತಾಡಿದ್ರೆ ಎಲ್ಲ ಒಂದು ಕಡೆ ಏನಾಗ್ತದೆ, ಒಬ್ಬ ಹಿರಿಯ ಹೋರಾಟಗಾರನ ವಿರುದ್ಧವಾಗಿ ಮಾಡ್ತಾರೆ.
ಕೆಲವು ಕಾರಣಾಂತರದಿಂದ ಒಬ್ಬರ ಮುಖ ಒಬ್ಬರು ಪ್ರೀತಿ ವಿಶ್ವಾಸದಿಂದ ನೋಡಿದಂತಹ ಗೊಂದಲ, ಒಂದು ಅವಿಶ್ವಾಸ ಮತ್ತೆ ಅನುಮಾನಗಳು ಕಾಡಿದವೆ.
ಅದು ಬಾಬಾ ಸಾಹೇಬ್ ಯಾವ ಎಕರೆ ಜಮೀನು ಆಸ್ತಿ ಮಾಡ್ಕೊಂಡು ಬೇಡ ನಾವು. ಆ ಆಸ್ತಿನ ಅದರ ಆಶಯ ಏನಿತ್ತು ಅದಕ್ಕಾಗಿ ಇರಬೇಕು.
ಇದು ಚಳುವಳಿಗೆ ಒಳ್ಳೆ ಸೂಚನೆಗಳಲ್ಲ.
ಇನ್ನು ವೈಯಕ್ತಿಕವಾದ ಆತ್ಮ ಮೇಲೆ ನನ್ಗೆ ಯಾವ ದ್ವೇಷ ಇಲ್ಲ.
ಬಾಬಾ ಸಾಹೇಬರು ಏನು ಅವರ ತತ್ವ ಸಿದ್ಧಾಂತಗಳು, ಅವ್ರ ಮಾರ್ಗದರ್ಶನಗಳು ಹಾಕಿದ್ರು, ಅದ್ರ ಮೇಲೆ ಹೋದ್ರೆ ಮಾತ್ರ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನಾದ್ರೂ ಬದಲಾವಣೆ ಆಗ್ತದೆ. ನಾವು ನಮ್ಮ ದಿಕ್ಕು ದೇಶಗಳನ್ನ ಗುರುತಿಸ್ಕೋಬೇಕಾಗಿದೆ.
ನಿಮ್ಮ ಮೇಲೆ ಒಂದು ಯಾರು
ಈ ದೇಶದಲ್ಲಿ ಕೋಮುವಾದಿಗಳು, ಮನುವಾದಿಗಳು, ಈ ದೇಶದಲ್ಲಿ ನಿಜವಾದಂತ ವಿರೋಧಿಗಳು, ಈ ನಾಡಿನಲ್ಲಿ ಪ್ರಗತಿ ವಿರೋಧಿಗಳು, ಈ ನಾಡಿನಲ್ಲಿ ಇರ್ತಕ್ಕಂಥ ಬಹುಜನರ ಪ್ರಗತಿಗೆ, ಆ ಭವಿಷ್ಯ ಭವಿಷ್ಯಕ್ಕೆ ಕಂಟಕರು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ.
ನಿಮ್ಗೆ ಅದು ಬಂದಿರುತ್ತೆ ಗೊತ್ತಿಲ್ಲ ನನಗೆ. ನಿನ್ ಗಮನಕ್ಕೆ ಬಂತ
ರಾಜ್ಯದಲ್ಲಿರ್ತಕ್ಕಂಥ ನೂರೊಂದು ಜಾತಿಗಳು, ದೇಶದಲ್ಲಿರ್ತಕ್ಕಂಥ ಸಾವಿರದ ಆರುನೂರು ಪರಿಶಿಷ್ಟ ಜಾತಿಗಳು ಅಥವಾ ದೇಶದಲ್ಲಿರ್ತಕ್ಕಂಥ ಸಾವಿರ ಪರಿಶಿಷ್ಟ ಜಾತಿ ಪಂಗಡಗಳು, ಮಂಡಲ ಆಯೋಗದ ಪ್ರಕಾರ ಮೂರ್ ಸಾವಿರದ ಏಳ್ನೂರ ಅರವತ್ಮೂರು ಹಿಂದುಳಿದ ಜಾತಿಗಳು ಮತ್ತು ಇನ್ನುಳಿದ ಧಾರ್ಮಿಕ ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಒಟ್ಟಾಗಿ ಈ ದೇಶದಲ್ಲಿ ಏನಾದ್ರೂ ಕೂಡ ಬದಲಾವಣೆಯನ್ನು ತರಬೇಕಾಗಿದೆ.
ನಾಲ್ಕು ಸಲ ನೋಡಿದೆ.
ಮತ್ತೆ ಸಹಸ್ರಾರು ವರ್ಷಗಳಿಂದ ಈ ಜನಾಂಗವನ್ನ ಏನ್ ತುಳಿದಿದ್ದಾರೆ ಅದನ್ನ ಅರ್ಥ ಮಾಡ್ಕೊಂಡು ನಾವು ಹೋಗಬೇಕಾಗಿದೆ. ಅದನ್ನ ಚನ್ನಕೃಷ್ಣಪ್ಪನವರು ಹಿರಿಯ ಹೋರಾಟಗಾರರು ಅರ್ಥ ಮಾಡ್ಕೊಂಡಿದ್ರು. ಆದ್ದರಿಂದ ಅವರು ಅಗಲಿಕೆಯಿಂದ ನಮ್ಗೆ ಎದೆ ಒಡೆದಂಗಾಗಿದೆ. ನಮ್ಗೆ ಕಣ್ಣಾಗಿದ್ರು ಚಳುವಳಿಗೆ, ಈ ಚಳುವಳಿಗೆ ಒಂದು ರೀತಿಯ ಒಂದು ಜೀವನಾಡಿ ಆಗಿದ್ದಂತ ಚನ್ನಕೃಷ್ಣಪ್ಪನವರು ಅಗಲಿಕೆ ನಿಜವಾಗ್ಲೂ ಕೂಡ ಎಲ್ಲಾ ಚಳುವಳಿಗಾರರಿಗೆ ಪರಸಿಡಲು ಬಡದಂಗಾಗಿದೆ. ಇಂತಹ ಚಳುವಳಿಗಾರರು ಚನ್ನಕೃಷ್ಣಪ್ಪನಂತವ್ರು ಮತ್ತೆ ಮತ್ತೆ ಹುಟ್ಟಿ ಬರಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವ್ರು ಮನೆ ಮನೆಗೆ ಹುಟ್ಟಿ ಬರಬೇಕು ಅಂತ ಹೇಳಿ ನಾನು ನಾವು ಎಲ್ಲರೂ ಕೂಡ ಹೃದಯವಂತಿಕೆಯಿಂದ ಬಾಬಾ ಸಾಹೇಬ್ರ ತತ್ವ ಸಿದ್ಧಾಂತಗಳನ್ನು ಹೃದಯದಲ್ಲಿ ತುಂಬಿಕೊಂಡು ಹೋಗಿದ್ರೆ ಮಾತ್ರ ನಮ್ಮ ಭವಿಷ್ಯ ಇದೆ. ಇಲ್ಲ ಅಂದ್ರೆ ಈ ದೇಶಕ್ಕೆ, ಈ ಜನಾಂಗಕ್ಕೆ ದೊಡ್ಡ ಗಂಡಾಂತರ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಸಂದರ್ಭದಲ್ಲಿ ನನ್ನ ನುಡಿ ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಆ ಹೋರಾಟದ ಭಾಗವಾಗಿ ಮೂಡಿ ಬಂದಂತ ನನ್ನಂತ ಎನ್ ಮೂರ್ತಿ ಅಂತ ಇನ್ನೂ ಅನೇಕ ಜನ, ಸಾವಿರಾರು ಜನ ಮುಖಂಡರುಗಳು ಇವತ್ತು ಇಡೀ ರಾಜ್ಯದಾದ್ಯಂತ ಇದ್ದಾರೆ. ಆ ಅಂತ ಚಳುವಳಿಯ ಭಾಗವಾಗಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಜೊತೆ ಚನ್ನಕೃಷ್ಣಪ್ಪ ನನ್ನ ಜೊತೆಯಲ್ಲಿ ಓಡಾಡಿರ್ತಕ್ಕಂಥದ್ದು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ. ಬಹುಶಃ ನಾನು ಅಂಬೇಡ್ಕರ್ ಅವರ ದರ್ಶನ ಆಗಬೇಕು, ಅಂಬೇಡ್ಕರ್ ಅವರ ತತ್ವ, ಅವರ ಸ್ಮಾರಕಗಳೆಲ್ಲ ದರ್ಶನ ಆಗಬೇಕು ಅಂತೇಳಿ ಹೊರಟಂತ ನನ್ನ ಪ್ರಯಾಣದಲ್ಲಿ ಯಾವಾಗಲೂ ನನ್ನ ಜೊತೆ ಇದ್ದಂಥ ವ್ಯಕ್ತಿ. ಅದಾದ ಮೇಲೂ ಕೂಡ ಅದೇ ದಾರಿಯಲ್ಲಿ ಮುಂದುವರೆದು ಇವತ್ತು ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಮಾತಾಗಿ ಇವತ್ತು ಉಳಿದು ಹೋಗಿದ್ದಾನೆ. ಆತನ ಸಾವು ದೈಹಿಕವಾಗಿ ಆಗಿದೆ ಅಷ್ಟೇ, ಆದರೆ ವಿಚಾರ, ಸಿದ್ಧಾಂತ, ತತ್ವ ಇದೆಲ್ಲ ಎಲ್ಲರೂ ಕೂಡ ಎಲ್ಲ ಈ ವಿಷಯಗಳಲ್ಲೆಲ್ಲ ಕೂಡ ಇವತ್ತು ಹೋರಾಟದಲ್ಲಿ ಆತ ಜೀವಂತವಾಗಿ ಇವತ್ತು ನಮ್ಮ ಜೊತೆಗಿದ್ದಾನೆ ಅನ್ನೋ ಮಾತು ಅಷ್ಟೇ ಹೇಳ್ಬೋದು. ಆ ಚನ್ನಕೃಷ್ಣಪ್ಪ ಬಿಟ್ಟು ಹೋಗಿರ್ತಕ್ಕಂಥ ವಿಚಾರಗಳನ್ನ ಮುಂದುವರಿಸ್ತಕ್ಕಂಥ ಕೆಲಸ ನಮ್ಮ ಎಲ್ಲರಲ್ಲೂ ಬಿ ಚನ್ನಕೃಷ್ಣಪ್ಪ ಇದ್ದಾನೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಅಷ್ಟೇ ಇಷ್ಟಪಡ್ತೀನಿ. ಇವತ್ತು ಆತನ ಜ್ಯೇಷ್ಠ ಪುತ್ರ ಏನ ನಿತಿನ್ ಕುಮಾರ್ ಮಗುವಲ್ಲಿ ನೋಡಿದ್ದೆ.